ಕಿರಣ್ ರಾಜ್ ಅವರು, ಅದಕ್ಕೆ ಅವ್ರ ಬಂದ್ರೆ ಚೆನ್ನಾಗಿರುತ್ತೆ ಅಂತ. ಯಾಕಂದ್ರೆ ಅವ್ರು
ಇಷ್ಟ ಅವ್ರ ತರ ಇಲ್ಲ ಯಾರ
ರಾಘು ಬರ್ಬೇಕು.
ಹುಡುಗಿ
ಕಾಮನ್ ಮ್ಯಾನ್ ಹೋದ್ರೆ ಅಲ್ಲಿ ಪಬ್ಲಿಕ್ ನೋಡಲ್ಲ.
ಎಲ್ಲ ಫ್ರೈ ಎಲ್ಲ ಚೆನ್ನಾಗೇ ಮಾಡ್ತಾರೆ.
ಫ್ರೈ ಫ್ರೈ ಏನ್ ಮಾಡ್ತಾರೆ?
ಅಪ್ಪನೇ ಬರ್ಬೇಕು ಅಂತ ಸ್ಯಾಕ್ರಿಫೈಸ್ ಮಾಡಿದ್ದಾರೆ.
ಸೋಷಿಯಲ್ ಸರ್ವಿಸ್ ಪೀಪಲ್ ಎಲ್ಲ ಇರ್ತಾರಲ್ಲ, ಅವ್ರನ್ನು ಕರಿಬಹುದು.
ತಮ್ಮ ಹೆಸರೇನೋ ಮಾಡ್ಕೊಳ್ಳಕ್ಕೆ, ಟ್ರೆಂಡ್ ಮಾಡ್ಕೊಳ್ಳಕ್ಕೆ ಮಾಡ್ತಾರಂತ ನನಗನ್ಸುತ್ ಬಿಟ್ಟು.
ಬಾಸ್ ಅಂದ್ರೆ ಜನರು ತಗೊಂಡು ಒಳಗಡೆ ಕೂಡ ಹಾಕ್ತಾರ.
ನನಗ್ ಕೇಳಿದ್ರೆ ನನ್ಗ ನನಗ್ ಕಳ್ಸಿದ್ರೆ ಟಿ ಆರ್ ಪಿ ಜಾಸ್ತಿ ಆಗುತ್ತೆ.
ಹೌದಾ?
They're already you know they're already famous. You don't have to make famous people famous again. ಈ ತರ ಕಾಮನ್ ಪೀಪಲ್ ನ ಮಾಡಿದ್ರೆ ಈವನ್ ಅವ್ರಿಗೆ ಒಂದ್ ಏನೋ ರೆಕಗ್ನಿಷನ್ ಆ ತರ ತುಂಬಾ ಹುಡ್ಕೊಂಡು ಹೋಗ್ತಾ ಇದ್ರೆ there lot of talents like that.
ನಿಮಗೇನಾದ್ರು ಅವಕಾಶ ಬಂದ್ರೆ ಹೋಗ್ತೀರಾ?
ಇಲ್ಲ, it depends on the situation, ಯಾವ ತರ
ಕಾಮನ್ ಪೀಪಲ್ಸ್ ಹೋಗ್ಬೇಕು. ಮೀನ್ಸ್ ಯಾರ ಒಳ್ಳೆ ಬ- ಇದೆ ಯೂಟ್ಯೂಬ್ ಬ್ಲಾಗರ್, ನಮಗೆ ಡಾಕ್ಟರ್ ಬ್ರೋ ಇಷ್ಟ ಅವ್ರ ತರ ಇಲ್ಲ ಯಾರ ಈ ಆಟೋ ಡ್ರೈವರ್ಸು ಪ್ಲಸ್ ಯಾರ ನಾರ್ಮಲ್ ಕಾಮನ್ ಯಾರು ಇರ್ತಾರೆ ಅವ್ರುಗಳು ಹೋದ್ರೆ ಚೆನ್ನಾಗಿಸ್ಕರ ಲೈಕ್ಸ್ಗೋಸ್ಕರ ಮಾಡೋದು ಅಂಥವ್ರೇ ಹೋಗ್ತಿದ್ದಾರೆ. ಪ್ಲಸ್ ಸೆಲೆಬ್ರಿಟೀಸ್ ಅವರೆಲ್ಲ ಏನು ಅನ್ಸಲ್ಲ ಅವ್ರಿಗೆ, ಅವ್ರೆ ಅವ್ರಿಗೂ ಅರ್ಥ ಆಗತ್ತೆ ಏನು ಅಂತ. ಬಿಗ್ ಬಾಸ್ ಈ ಟಾಸ್ಕ್ ಮಾಡೋರು ಹೋಗ್ಬೇಕು ಅಂತ ಗೊತ್ತಿಲ್ಲ. ಇವಾಗ ನಾವು ಬಿಗ್ ಬಾಸ್ ನೋಡೋಕೆ ಚೆನ್ನಾಗಿ ಟಿವಿಲಿ ನೋಡೋಕೆ ಕರೆಕ್ಟ್ ಆಗಿರುತ್ತೆ. ನಾವು ಅನ್ಕೊಂತೀವಿ ಹೋಗಿ ಈ ತರ ನಾವು ಕಾನ್ಸೆಪ್ಟ್ ಸ್ಕ್ರಿಪ್ಟೆಡ್ ಅದು ಅಂತ, ಅಲ್ಲಿ ಹೋದ್ರೆ ಗೊತ್ತಾಗುತ್ತೆ. ಸೀರಿಯಲ್ ಅಂದ್ರೆ ಇವಾಗ ರಂಗಣ ಬಂದ್ರೆ ಚೆನ್ನಾಗಿರುತ್ತೆ ಮೇಡಮ್.
News ಅಲ್ಲಿ ಒಬ್ರು ಇಂಥ ಪತ್ರ ಅವ್ರು ಬರ್ತಾರಾ sir? Okay.
Bike racer.
I want him to be a part of it. Don't know, but it's like it takes too long time to be a part of it, but it's still a beginning for
ಕನ್ಸು ನೆರವೇರ್ಲಿ ಮ್ಯಾಮ್. Thank you sir.
ನೋಡಿರ್ತೀವಲ್ಲ, like common people ಯಾರನ್ನ, ಲೈಕ್ ಈಗ ಸೋಷಿಯಲ್ ವರ್ಕರ್ಸ್ ಇರ್ತಾರೆ, ಆಮೇಲೆ ಆ, ಆ, ಏನಂತಾರೆ ಇವಾಗ ರೆಪ್ರೆಸೆಂಟೇಟಿವ್ಸ್ ಏನಿರ್ತಾರೆ ಅವರು ಹೋದ್ರು ಚೆನ್ನಾಗಿರುತ್ತೆ ಅಂತ. ನನ್ನ ಫೇವ್ರೇಟ್ ಕಿರಣ್ ರಾಜ್ ಅವರು, ಅದಕ್ಕೆ ಅವ್ರು ಬಂದ್ರೆ ಚೆನ್ನಾಗಿರುತ್ತೆ ಅಂತ.
Okay.
ಯಾಕಂದ್ರೆ ಅವ್ರು ಆಲ್ಮೋಸ್ಟ್ ಒಂದು ಹಾಫ್ ಸೀಸನ್ ಏನೋ ಬಂದಿದ್ರು ಅನ್ಕೋತೀನಿ.
ಅಂದ್ರೆ half season, ಅದು O T T ಅಲ್ಲಿ.
O T T ಅಲ್ಲಿ ಬಂದಿದ್ರು ಅನ್ಕೋತೀನಿ. ಅದು ಆಕ್ಚುಲಿ ವರ್ಕ್ ಆಗಲ್ಲ ಮೇಡಮ್. ಯಾಕೆಂತಂದ್ರೆ ಆ, ಸುದೀಪ್ ಸರ್ ಅಂದ್ರೆ ನಾವು ನೋಡ್ತಾ ಬಂದಿದೀವಲ್ಲ, ಆ, ಕೆ- ಒಂದೊಂದ್ ಪೇರ್ ಆಗುತ್ತಷ್ಟೇ. ಲೈಕ್ ಚಂದನ್ ಶೆಟ್ಟಿ ಆ ರೀತಿ, ಆಮೇಲೆ ಲಾಸ್ಟ್ ಟೈಮ್ ಏನಂತಾರೆ ದಿವ್ಯಾ ಆ ಹುಡುಗ ಅವ್ರದ್ದು ಆ ರೀತಿ. ಬಟ್ ಆ ರೀತಿ ಏನಿಲ್ಲ.
ನಾನು ಹೇಳೋದಾದ್ರೆ ಬಿಗ್ ಬಾಸಿಗೆ ಹಳ್ಳಿ ಕಡೆಯಿಂದ ಯಾರು ಬಡ ಜನಗಳಿದ್ದಾರೆ ಅವ್ರನ್ನ ಕರ್ಕೊಬಂದು ಬಿಗ್ ಬಾಸ್ ಅಲ್ಲಿ ಹಾಕಿ ಅವ್ರನ್ನ ಒಂದು ಮೇನ್ ವೇದಿಕೆ ಕರ್ ತರಬೇಕು. ನೀವು ದುಡ್ಡಿದ್ದಾರನ್ನ ಕರ್ಕೊಬಂದು ಬಿಗ್ ಬಾಸಿಗೆ ಸೇರಿಸ್ತೀರಾ, ಅವನು ಇನ್ನೂ ದುಡ್ಡು ಮಾಡ್ಕೊಂತಾನೆ, ಏನೋ ಒಂದು ಹೆಸರು ಮಾಡ್ಕೊಂಡು ಹೋಗ್ತಾನೆ. ಯಾವತ್ತೂ ಬಡ ಜನಗಳನ್ನೇ ಕರ್ಕೊಬಂದು ಸೇರಿಸ್ಬೇಕು. ಯಾವುದೇ ಒಂದು ನೀವು ಕಾಮಿಡಿ ಶೋ ಇರ್ಬೋದು, ಯಾವುದೇ ಇರ್ಬೋದು, ಅದರಲ್ಲಿ ಬಡ ಜನಗಳು ಬಂದಾಗ ಅವರಿಗೆ ಗೊತ್ತಾಗತ್ತೆ, ಇನ್ನೊಬ್ಬರ ಕಷ್ಟ ಏನಂತ ಅರ್ಥ ಆಗತ್ತೆ. ಬಡ ಜನಗಳಿಗೆ ಏನ್ ಗೊತ್ತಿರುತ್ತೆ, ಅನ್ನದ ಬೆಲೆ ಗೊತ್ತಿರುತ್ತೆ, ಜೀವನ ಮಾಡೋದು ಹೆಂಗಂತ ಗೊತ್ತಿರುತ್ತೆ. ಅದು ನಾಲ್ಕು ಜನಕ್ಕೆ ತಿಳಿಸ್ತಾರೆ, ಅವಾಗ ಅರ್ಥ ಆಗುತ್ತೆ. ಬಿಗ್ ಬಾಸ್ ಅಂದ್ರೆ ಜನರು ತಗೊಂಡು ಒಳಗಡೆ ಕೂಡ ಹಾಕ್ತಾರ.
ಹುಡ್ಗಿ ವೇಷ ಹಾಕೋತಾನಲ್ಲ, ಹಾ ನಂಗೆ ರಘು ಬರ್ಬೇಕು. ಹಾ, ರಾಘು ಬರ್ಬೇಕು.
ಹುಡುಗಿ ವೇಷದಲ್ಲಿ ಬರ್ಬೇಕಾ, ನಾರ್ಮಲ್ ಆಗಿ ಬರ್ಬೇಕಾ?
ಹುಡ್ಗಿ ವೇಷದಲ್ಲೇ ಬರ್ಬೇಕು.
ಪಾಪ ಅವ್ರಿಗೆ ಕಷ್ಟ ಆಗಲ್ವಾ ಅಲ್ಲಿ?
ಇಲ್ಲ, ಅವನೇ ಹೇಳಿದಾನೆ ಅಲ್ಲ, ಅವನಿಗೆ ಆತರ ಬರೋದಕ್ಕೆ ಇಷ್ಟ ಅಂತ, ಆತರ ತೋರ್ಸ್ಕೊಳ್ಳೋದಕ್ಕೆ ಇಷ್ಟ ಅಂತ.
ಹಾ. ಹೋದ್ ಸೀಸನ್ ಅಲ್ಲಿ ಯಾರು ಇಷ್ಟ ಇದ್ರು ನಿಮಗೆ?
ನಂಗೆ ಮೋಕ್ಷಿತಾನೇ ಇಷ್ಟ ಇದ್ದಿದ್ದು.
ವಿನ್ ಆಗ್ಬೇಕಿತ್ತು.
ವಿನ್ ಆಗೋದು ಏನ್ ಬೇಕಾಗಿರ್ಲಿಲ್ಲ, ಬಟ್ ಅವಳು ತುಂಬಾ ಪ್ರಾಂಪ್ಟ್ ಆಗಿ ಆಡ್ತಾ ಇದ್ಲು.
ಓಕೆ.
ಜನಗಳಿಗೆ ಮೆ- ಮೆಚ್ಚುಗೆ ಇದೆ ಅದರ ಬಗ್ಗೆ. ಸೆಲೆಬ್ರಿಟಿ.
ಸೆಲೆಬ್ರಿಟಿನೇ ಹೋಗ್ಬೇಕು.
ಹೋಗ್ಬೇಕು.
ಮತ್ತ್ ನಾವೆಲ್ಲ
ಕಾಮನ್ ಮ್ಯಾನ್ ಹೋದ್ರೆ ಅಲ್ಲಿ ಪಬ್ಲಿಕ್ ನೋಡಲ್ಲ. Common man common man, celebrity celebrity. ಏನಾದ್ರೂ ಅವನ ಅವನ ರೀತಿಗಳು ನೋಡ್ತಾರಲ್ಲ. ಎಲ್ಲರನ್ನು ಕೊಂಡೋಗಿ ಬಿಗ್ ಬಾಸ್ ಹಾಕಿದ್ರೆ ಲಾಸ್ಟ್ ಟೈಮ್ ಅಡ್ವೊಕೇಟ್ ಅನ್ನ ಹಾಕಿದಾಗ ಅದಿತ್ತು.
ಫೇಮಸ್ ಆಗಿರೋರೇ ಹೋಗ್ಬೇಕು ಅಂತ ಹೇಳಿದ್ರೆ
ಯಾರಾದ್ರೂ ನೋಟೆಡ್ ಆಗಿರ್ಬೇಕಲ್ಲ, ಎಲ್ಲರನ್ನು ತಂದಲ್ಲಿ ಕೂತ್ಕೊಳ್ಸ್ಲಿಕ್ಕೆ ಆಗಲ್ಲ.
ಹಂಗಾದ್ರೆ ಪೀಪಲ್ ನಿಮಗ್ ಬರ್ಬೇಕು ಅಂದ್ರೆ ಇವಾಗ ಕಾಮನ್ ಪೀಪಲ್ಸ್ ಬರ್ಬೇಕಾ ಅಥವಾ ಸೆಲೆಬ್ರಿಟಿಗಳೇ ಬರ್ಬೇಕಾ ಏನು ಅಂತ?
ಕಾಮನ್ ಪೀಪಲ್ ಬೆಟರ್ ಇರುತ್ತೆ. That is what I feel.
Identification ಇರೋರು ಬಂದ್ರೆ ನೋಡ್ತಾರೆ, ಇಲ್ಲಾಂದ್ರೆ ಅವ್ರು ಬಾಗಿಲು ಮುಚ್ಕೋಬೇಕಾಗುತ್ತೆ. ಕಾಮನ್ ಪೀಪಲ್ ನೋಡಿದ್ರೆ ನೋಡ್ಬೇಕಲ್ಲ ಪಬ್ಲಿಕ್ಸ್.
ಬಟ್ ತುಂಬಾ ಒಪಿನಿಯನ್ ಬರ್ತಾ ಇರೋದು ಕಾಮನ್ ಕಾಮನ್
ಕಾಮನ್ ಪೀಪಲ್ ಅಂತಂದ್ರೆ ಯಾರು ನೋಡ್ತಾರೆ ಅವ್ರನ್ನ?
ಈಗ ಅವ್ರನ್ನ ಸೆಲೆಬ್ರಿಟಿ ಮಾಡ್ತಿರೋದೇ ಕಾಮನ್ ಪೀಪಲ್ ಅಲ್ವಾ? ಹಂಗಿದ್ದಾಗ ಹಾ.
ಇವಾಗ ಸೊಸೈಟಿನಲ್ಲಿ ನೇಮು ಪೇಮು ಇರೋರ್ನ ಅಂದ್ರೆ ಜನರು ಕ್ಯೂರಿಯಾಸಿಟಿಯಿಂದ ನೋಡ್ತಾರೆ. ಇವಾಗ ನಾನು ಕೂತ್ಕೊಂಡ್ರೆ ನನ್ನ ಯಾರು ನೋಡ್ತಾರೆ?
ನೋಡಲ್ಲ.
ಆದ್ರೆ ನನ್ಗ ನನಗ್ ಕಳ್ಸಿದ್ರೆ ಟಿ ಆರ್ ಪಿ ಜಾಸ್ತಿ ಆಗುತ್ತೆ.
ಹೌದಾ? ನಿಮ್ ಪ್ರಕಾರ ನೀವು ಹೋಗ್ಬೇಕು ಅಂತ?
ನಾನು ಹೋದ್ರೆ ಟಿ ಆರ್ ಪಿ ಜಾಸ್ತಿ ಆಗುತ್ತೆ, ಯಾಕಂದ್ರೆ ಜಾಸ್ತಿ ವೈಲೆಂಟ್ ಆಗಿದ್ದೀನಿ ಅದಕ್ಕೆ.
ಹೌದಾ? ವೈಲೆಂಟ್ ಅಂದ್ರೆ ಬಿಗ್ ಬಾಸ್ ಅಲ್ಲಿ ವೈಲೆಂಟ್ ನಡೆಯುತ್ತೆ ಅಂತ ಹೇಳ್ತಿದ್ದೀರಾ?
ಅದೇ ಅಲ್ವಾ ಮ್ಯಾಮ್, ಜಾಸ್ತಿ ವೈಲೆಂಟ್ ಆದ್ರೇನೆ ಜಾಸ್ತಿ ಜನ ನೋಡೋದು.
ಈ ಭಾಗ್ಯಲಕ್ಷ್ಮಿಯಲ್ಲಿ ಮಾಡ್ತಾರಲ್ಲ ಸುಷ್ಮಾ, ಅವ್ರು ಬರ್ಬೇಕು. ಕನ್ನಡದಲ್ಲಿ ಎಷ್ಟು ಬರುತ್ತೆ ಅಷ್ಟು ಸೀರಿಯಸ್ ನೋಡ್ತೀನಿ ನಾನು. ಅದ್ ಚೆನ್ನಾಗಿದೆ. ಅದ್ರಲ್ಲಿ ಇರೋರು ಬಂದ್ರೆ ಚೆನ್ನಾಗಿರುತ್ತೆ.
ಓಕೆ.
ಅವರೆಲ್ಲ ತುಂಬಾ ಜನ ಇದ್ದಾರೆ, ಅಂತವ್ರನ್ನ ಹುಡ್ಕಿ ಹುಡ್ಕಿ ಕರ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಅಂತವ್ರು ಸಿಗೋದ್ರೆ ಇರು, ಆದ್ರೂ ಜನನೂ ಜಾಸ್ತಿ ಇದಾರೆ, ಆದ್ರೆ ಹುಡ್ಕೊಂಡ್ ಕರ್ಕೊಂಡ್ಬೇಕು ಅವ್ರನ್ನೆಲ್ಲ. ಬಿಗ್ ಸೆಲೆಬ್ರಿಟಿಗಳು ಹೋಗ್ಬಾರ್ದು, ಆದ್ರೆ ಈ ಕಾಮನ್ ಸೋಷಿಯಲ್ ಸರ್ವಿಸ್ ಪೀಪಲ್ ಎಲ್ಲ ಇರ್ತಾರಲ್ಲ, ಅವ್ರನ್ನೂ ಕರಿಬೋದು.
ಇನ್ನೊಂದು ಕಿಚ್ಚ
ಏನ್ ವಿನ್ನರ್ ಅಂತ ಅನೌನ್ಸ್ ಮಾಡೋದು ಡಿಸಿಷನ್ ಕರೆಕ್ಟ್ ಆಗಿತ್ತು.
Hanumanth.
Yes, there are no issue, right.
ಆದ್ಮೇಲೆ ಗೇಮ್ ಸ್ವಲ್ಪ ಚೆನ್ನಾಗಾಯ್ತು. ಹೌದು, ಸ್ವಲ್ಪ ಡಲ್ ಆಗಿತ್ತು ಮುಂಚೆ, ಅವ್ರು ಬಂದಾದ್ಮೇಲೆ ಚೆನ್ನಾಗಾಯ್ತು.
ಈ ಅಂತ ಯಾರು
ಸಾಮಾನ್ಯ ಜನ ಹೋದ್ರೆ ಒಳ್ಳೇದು.
ಇವರೆಲ್ಲ ತುಂಬಾ ರಿಚ್ ಅಲ್ಲ, ತುಂಬಾ ಪೂರ್ವ ಅಲ್ಲ, ಇಂಥವ್ರೆಲ್ಲ ಬಂದ್ರೆ ಚೆನ್ನಾಗಿರುತ್ತಾ ಅಂತ?
ಖಂಡಿತ ಚೆನ್ನಾಗಿರುತ್ತೆ.
ಅಮೌಂಟ್ ಯಾರಿಗ್ ಯೂಸ್ಫುಲ್ ಆಗತ್ತೋ, ನೆಸೆಸಿಟಿ ಇರುತ್ತೋ ಅಂತವ್ರು ಬರ್ಬೇಕು.
ಬಿಗ್ ಬಾಸ್ ಬಗ್ಗೆ ಒಬ್ಬೊಬ್ರದ್ದು ಒಂದೊಂದು ಒಪಿನಿಯನ್ ಇದೆ. ಬನ್ನಿ, ಇಲ್ಲೊಬ್ರಿದ್ದಾರೆ. ಅವ್ರ ಪ್ರಕಾರ ಬಿಗ್ ಬಾಸ್ ಅಂದ್ರೆ ಏನು, ಯಾರು ಅವ್ರ ಪ್ರಕಾರ ಬಿಗ್ ಬಾಸ್ ಹೋಗ್ಬೇಕು, ಅದನ್ನ ಕೇಳೋಣ ಬನ್ನಿ.
ಇದ್ದು ಕಿರಿ ಕೀರ್ತಿ ಗೊತ್ತಲ್ಲ, ಆ ಆ ಮನುಷ್ಯ ನನ್ಗೆ ಇಷ್ಟ ಆಗಿದ್ದು. ಇಡೀ ಸೀಸನ್ ನಾನು ಆಲ್ಮೋಸ್ಟ್ ಎಲ್ಲ ಸೀಸನ್ ನೋಡ್ತೀನಿ, because Sudeep sir ಅಂದ್ರೆ ನನ್ಗೆ ಇಷ್ಟ. ಸೊ ಒಂದು ನೀವೇನ್ ಟಾಸ್ಕ್ ಕೊಡ್ತೀರಲ್ಲ, ಅದು ಆಡಿಯನ್ಸ್ ಪಾಯಿಂಟ್ ಆಫ್ ವ್ಯೂ ಕೊಡಿ. ಅಂದ್ರೆ ಅದು ನೋಡ್ ನೋಡೋರಿಗೆ ವಲ್ಗರ್ ಅನ್ಸೋದು ರೀತಿ ಆಗ್ಲಿ, ಅದು ಬೇಕ್ ಬೇಕಂತ ಜಗಳ ಮಾಡೋದ್ ರೀತಿ ಆಗ್ಲಿ, ಅದು ಹಚ್ಚ ಅದು ಅದು ಅದೆಲ್ಲ ವೇಸ್ಟ್ ಮೇಡಮ್. ಸೊ ನೋಡಿ, ಸಿನಿಮಾ ತಂದಾಗ ಟೆಕ್ನಿಕಲ್ ಆಗಿ ಸುಮಾರು ಟೀಮ್ಗಳು ಇರ್ತವೆ, ಲೈಟ್ ಹುಡುಗರುಗಳು ಇರ್ತಾರೆ, ಪ್ರೊಡಕ್ಷನ್ ಮ್ಯಾನೇಜರ್ ಇರ್ತಾರೆ, ಅಸೋಸಿಯೇಟ್ಗಳು ಇರ್ತಾರೆ, ಅಸಿಸ್ಟೆಂಟ್ಗಳು ಇರ್ತಾರೆ. ಅವ್ರನ್ನ ತನ್ನಿ, ಅವ್ರನ್ನ ಬೆಳಕಿ ತನ್ನಿ. ಈಗ ಸೆಲೆಬ್ರಿಟೀಸ್ನ ನೀವು ನೀವು ಎಷ್ಟಂತ ಬೆಳೆಸೋದು?
ಹೌದು.
ಈಗ ನೀವು ಊಟ ಮಾಡಿದ್ರೆ ಹೊಟ್ಟೆ ತುಂಬಿರುತ್ತೆ ನಿಮಗೆ, ಎಷ್ಟಂತ ನೀವು ಊಟ ಮಾಡ್ತೀರಾ? ಅದು ವೇಸ್ಟ್ ಅಲ್ವಾ? ನನ್ನ ಪ್ರಕಾರ ಆ, ಈ ಸರಿ ಏನಾದರೂ ಬಂದ್ರೆ ಆ, ಹೊಸಬ್ರಿಗೆ ತುಂಬಾ ಜಾಸ್ತಿ ಅವಕಾಶ ಕೊಡ್ಬೇಕನ್ನೋದು ನನ್ನ ನನ್ನ
ಅಂಡ್ ಇನ್ನೊಂದು
ಮೇಡಮ್, ನನ್ನ ಪ್ರಕಾರ ಬಿಗ್ ಬಾಸ್ ಅಂದ್ರೆ ಒಂದು ಎಂಟರ್ಟೈನ್ಮೆಂಟ್ ಮೇಡಮ್ ಅಷ್ಟೇ. ಹೇಳಿದ್ನಲ್ಲ, ಫೇಮಸ್ ಇಲ್ದಿರೋರು ಹೋದ್ರೇನೆ ಚೆನ್ನಾಗಿ ಮೇಡಮ್.
ಅಂದ್ರೆ ಅವ್ರ ಜನಗಳಿಗೆ ಗೊತ್ತೇ ಇರಲ್ಲ. ಇವಾಗ ಸಡನ್ ಆಗಿ ಅವ್ರಿಗೆ ಅಲ್ಲಿ ಯಾರು ಅಂತ ಅರ್ಥ ಮಾಡ್ಕೊಳ್ಳಕ್ಕೆ ತುಂಬಾ ಟೈಮ್ ಹಿಡಿಯುತ್ತಲ್ಲ, ಆ ಕಾರಣಕ್ಕೂ ನಾರ್ಮಲ್ ಪೀಪಲ್ಸ್ ಗಳನ್ನ ಕಳಿಸ್ದೇ ಇರಬಹುದಲ್ವಾ? ಫೇಮಸ್ ಇರೋರ್ನ ಮಾತ್ರ ನೋಡ್ತಾರೆ ಜನ ಅಂತ.
ಬಟ್ ಆದ್ರೂ ಒಂದಲ್ಲ ಒಂದ್ ದಿವಸ ಅವರು ಫೇಮಸ್ ಆಗ್ತಾರಲ್ಲ. ಈಗ ಸ್ಟಾರ್ಟಿಂಗ್ ನಾವು ಹೋದಾಗ ನಮಗೂ ಅಡ್ಜಸ್ಟ್ ಆಗೋದ್ ಸ್ವಲ್ಪ ಕಷ್ಟನೇ, ಆದ್ರೆ ಆದ್ಮೇಲೆ ಅಡ್ಜಸ್ಟ್ ಆದ್ಮೇಲೆ ನಮ್ಗೆ ಗೊತ್ತಾಗತ್ತಲ್ಲ ಅಂತ.
ಲವ್ ಫಾರ್ಮುಲಾ ವರ್ಕ್ ಆಗುತ್ತಾ ಇಲ್ವಾ?
ಆಗುತ್ತಲ್ಲ ಮೇಡಮ್, ಯಾಕಾಗಲ್ಲ? ಎಷ್ಟೋ ಹುಡುಗರು ಲವ್ ಫಾರ್ಮುಲಾಗೋಸ್ಕರನೇ ಬಿಗ್ ಬಾಸ್ ನೋಡೋದು. ಅದಕ್ಕೂ ಬೆಸ್ಟ್ ಅಂದ್ರೆ ಪ್ರಥಮ್ ತರ ಒಬ್ಬ ಕ್ಯಾಂಡಿಡೇಟ್ ನ ಚೂಸ್ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಮೇಡಮ್ ಬಿಗ್ ಬಾಸ್.
ಪ್ರಕಾರ ನಮ್ಮ ಅಪ್ಪನೇ ಬರಬೇಕು ಅಂತ. ಏಕೆ ಅಂತಂದರೆ ತುಂಬ ಸ್ಯಾಕ್ರಿಫೈಸ್ ಮಾಡಿದ್ದಾರೆ ರೈತರು, ತುಂಬ ಬಡವರು, ಈ ಥರದವ್ರು ಬರಬೇಕು. ಯಾಕೆ ಎಲ್ಲರೂ ಸೆಲೆಬ್ರಿಟಿಯವ್ರನ್ನೇ ಬರಬೇಕು?
ಯಾ ಏನಕ್ಕೆ ನೋಡ್ತೀರಾ ಬಿಗ್ ಬಾಸ್? ಯಾಕೆ ಇಷ್ಟ?
ಇಷ್ಟ ಅಂದ್ರೆ ನಾವು ಹೋಗ್ಬೇಕು.
ನಮ್ಗೆ
ನಮ್ಗೆ ಸಿಕ್ಸ್ಟೀನ್.
ಸಿಕ್ಸ್ಟೀನ್. ಸಾಧನೆ ಏನು?
ಸಾಧನೆ ಬಿಗ್ ಬಾಸ್
ಬಿಗ್ ಬಾಸ್ ಇವಾಗ ಹೋಗ್ಬೇಕು ಅಂದ್ರೆ ಎಂತಿಂತ ಆಕ್ಟರ್ಸೇ ಬರ್ಬೇಕು, ಡ್ಯಾನ್ಸರ್ಸೇ ಬರ್ಬೇಕು, ಸಿಂಗರ್ಸೇ ಬರ್ಬೇಕು, ಈ ತರ ಎಲ್ಲ ಇದೆ ಅಲ್ವಾ? ಏನು ಅಂದ್ರೆ ನಿಮ್ಮ ಬ್ಯಾಕ್ ಗ್ರೌಂಡ್ ಏನಂತ ಹೇಳ್ಕೊಂಡು ಹೋಗ್ತೀರಾ ಅಂತ?
ಡ್ಯಾನ್ಸ್.
ಏನಕ್ ನೋಡ್ತೀರಾ?
ಅದು ಎಲ್ಲ ಫ್ರೈ ಎಲ್ಲ ಚೆನ್ನಾಗೇ ಮಾಡ್ತಾರೆ.
ಬಿಗ್ ಬಾಸ್ ಅಲ್ಲಿ ಫ್ರೈ ಏನ್ ಮಾಡ್ತಾರೆ?
ಎಲ್ಲ ಮಾಡ್ತಾರೆ.